Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕೆಲವೊಬ್ಬರಿಗೆ ಡೌಟ್ ಇದೆ ಅಂತಲೇ ಹೇಳ್ಬೋದು ಫಲಾನುಭವಿಗಳಿಗೆ. ಏನಂತ ಅಂದರೆ, ನಾವು ಆಲ್ರೆಡಿ ಹೇಳ್ಬಿಟ್ಟಿದ್ವಿ ಗೌರಿ ಗಣೇಶ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತನ್ನು ಬಿಡುಗಡೆ ಮಾಡೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ದಾರೆ ಅಂತ. ಸೊ ಇವಾಗ ಫೋರ್ ಟು ಫೈವ್ ಡೇಸ್ ಆಗೋದಕ್ಕೆ ಬಂತು, ಯಾವುದೇ ರೀತಿಯಾದಂತಹ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಬರ್ತಿಲ್ಲ. ಸೊ ವಿಡಿಯೋ ಮಾಡದೇ ಇರೋ ಕಾರಣಕ್ಕಾಗಿ ಫಲಾನುಭವಿಗಳು ಕ್ವೆಶನನ್ನು ಮಾಡ್ತಾ ಇದ್ದೀರಾ. ಹಬ್ಬಕ್ಕೆ ಹಣ ಬರುತ್ತೆ ಅಂತ ಹೇಳಿದ್ರಿ, ಇಪ್ಪತ್ತೆರಡನೇ ಕಂತಿನ ಹಣ ನಮಗೆ ಬಂದಿಲ್ಲ, ನಿಜವಾಗ್ಲೂ ಕೂಡ ಬಿಡುಗಡೆ ಆಗಿದೆಯಾ ಇಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಕೆಲವೊಬ್ಬರು ಮೆಸೇಜನ್ನು ಹಾಕ್ತಾ ಇದ್ದೀರಾ. ಸೊ ಆಫ್ಟರ್ ಲಾಂಗ್ ಟೈಮ್ ಆಯಿತು, ಸ್ವಲ್ಪ ಫೋರ್ ಟು ಫೈವ್ ಡೇಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಬನ್ನಿ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೆಲ್ಲ ಬಂದಿಲ್ಲ, ಸೊ ಅಂಥವ್ರಿಗೂ ಕೂಡ ಬಹುಮುಖ್ಯವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಾವು ಆಲ್ರೆಡಿ ತಿಳಿಸಿದ ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ನಾವು ಎರಡು ಸಾವಿರ ಹಣ ಅಂತ ಅಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಆಸೆಯನ್ನ ಇಟ್ಕೊಂಡಿದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನೆ ಮಾಧ್ಯಮದವರೊಂದಿಗೆ ತಮ್ಮ ಅನಿಸಿಕೆಯನ್ನ ಹಂಚ್ಕೊಂಡ್ರು ಅಂತಾನೆ ಹೇಳ್ಬೋದು. ಸೊ ಇದೇ ಒಂದು ಮಾಹಿತಿಯನ್ನ ಎಲ್ಲಾ ಒಂದು ಯೂಟ್ಯೂಬರ್ಸ್ಗಳು ಕೂಡ ತಮ್ಮ ಚಾನಲ್ಗಳಲ್ಲಿ ಹಾಕೊಂಡ್ರು. ಬಟ್ ಇವರು ಏನಂತ ಅಂದ್ರು, ನಾವು ಕನ್ಫರ್ಮ್ ಆಗಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಲಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಮಾಡಬೇಕು ಅನ್ನುವಂತಹ ಒಂದು ಆಸೆ ಇದೆ ಅಂತ ಹೇಳಿದ್ರು. ಸೊ ಎಲ್ರಿಗೂ ಕೂಡ ಏನ್ ಅನ್ನಿಸ್ತು, ಸೊ ಪ್ರತಿ ತಿಂಗಳು ಪ್ರತಿ ಹಬ್ಬಗಳಿಗೂ ಏನ್ ಮಾಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವಾಗ ಪ್ರತಿ ತಿಂಗಳಿಗೂ ತಿಂಗಳಿಗೊಂದು ಹಬ್ಬ ಅಂತ ಅಂದ್ರೆ ಸೊ ಹಬ್ಬಕ್ಕೆ ಏನ್ ಮಾಡ್ತಾರೆ, ಎರಡೆರಡು ಸಾವಿರ ಹಣವನ್ನ ಜಮಾ ಮಾಡ್ತಾ ಇದ್ರು. ಸೊ ಲಾಸ್ಟ್ ಟೈಮ್ ನೋಡಿದ್ರಿ ನೀವು ಕೂಡ, ನಿಮ್ಗೇನೆ ಗೊತ್ತೇ ಇದೆ, ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಹಣ ಬಿಡುಗಡೆ ಮಾಡ್ತೀವಿ ಅಂತ ಯಾವುದೇ ರೀತಿಯಾದಂತಹ ಸುಳಿವನ್ನ ಕೊಡ್ಲಿಲ್ಲ ಅವರು. ಸೊ ಸಂಜೆವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೂಡ ಹೊರ ಹಾಕ್ಲಿಲ್ಲ. ಸೊ ಹಣ ಬಿಡುಗಡೆ ಮಾಡ್ತೀವಿ ಅಂತಾನೂ ಕೂಡ ಹೇಳಲಿಲ್ಲ. ಸಡನ್ ಆಗಿ ವರಮಹಾಲಕ್ಷ್ಮಿ ಹಬ್ಬ ನಾಳೆ ಅನ್ನೋ ರೀತಿ ಏನ್ ಮಾಡಿದ್ರು, ಸೊ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಇಲ್ಲಿ ಅನೌನ್ಸ್ ಅನ್ನ ಮಾಡ್ಬಿಟ್ಟು ಸಂಜೆಯಿಂದ ಅಂತ ಅಂದ್ರೆ ಹಬ್ಬ ನಾಳೆ ಅನ್ಬೇಕಾದ್ರೆ ಸಂಜೆಯಿಂದ, ಇಂದಿನ ದಿನ ಸಂಜೆ ಏನಿತ್ತು ಸೊ ಅವಾಗಿಂದ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಡಿ ಬಿ ಟಿಯನ್ನ ಪುಷ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಸೊ ಪ್ರತಿಯೊಬ್ಬರು ಕೂಡ ಇವಾಗ ಏನಂದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಂತಹ ಸ್ಟೇಟ್ಮೆಂಟು ಕೂಡ ಅದೇ ರೀತಿ ಇತ್ತು. ಗೌರಿ ಗಣೇಶ ಹಬ್ಬಕ್ಕೆ ಖಂಡಿತವಾಗ್ಲೂ ಕೂಡ ಹಣವನ್ನ ಬಿಡುಗಡೆ ಮಾಡುವಂತಹ ಒಂದು ಆಸೆ ಇದೆ ಅಂತ ಏನ್ ಹೇಳಿದ್ರು. ಸೊ ಎಲ್ರಿಗೂ ಕೂಡ ಕನ್ಫರ್ಮ್ ಆಯ್ತು, ಹಣಕ್ಕೆ ಒಂದು ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡ್ಬೋದು ಅನ್ನೋ ಒಂದು ಆಸೆ ಇತ್ತು ಅಂತಾನೆ ಹೇಳ್ಬೋದು. ಬಟ್ ಇವಾಗ ನಮ್ಮ ಸರ್ಕಾರ ಜನಗಳಿಗೆ ಮೋಸ ಮಾಡ್ತು ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ ಇವಾಗ ನಂಬಿಸಿ ಕುತ್ತಿಗೆ ಕುಯ್ಯೋದು ಅಂತ ಏನ್ ಹೇಳ್ತಾರೆ ಅಲ್ವಾ, ಸೊ ಅದೇ ರೀತಿ ಇವಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡಿದ್ರು. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಹೊಸ ಅಪ್ಡೇಟ್ಗಳು ಬರ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಒಂದು ಮಾಹಿತಿ ಬಂದಿರೋದೇನಂತ ಅಂದ್ರೆ, ಯಾರಿಗೆಲ್ಲ ಹಣ ಬಂದಿಲ್ಲ ಅಲ್ವಾ, ಸೊ ಆಲ್ಮೋಸ್ಟ್ ಮೊನ್ನೆ ನಿನ್ನೆವರೆಗೂ ಕೂಡ ಏನ್ ಮಾಡಿದರೆ ಬರ್ದೇ ಇರುವಂತಹ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಫಲಾನುಭವಿಗಳು ಏನಿದ್ರು ಸೊ ಅವ್ರಿಗೆ ಕ್ಲಿಯರ್ ಮಾಡಿದೀವಿ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಷ್ಟೇ ಹೊರತು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತೀವಿ, ಸೊ ಯಾಕಿಷ್ಟು ಲೇಟ್ ಆಗ್ತಾ ಇದೆ, ಫಲಾನುಭವಿಗಳು ಬೇಸರ ಮಾಡ್ಕೋಬೇಡಿ ಅನ್ನೋ ರೀತಿ ಯಾವುದೇ ಒಂದು ಅಪ್ಡೇಟ್ಗಳನ್ನ ಇವರು ಕೊಡ್ತಾ ಇಲ್ಲ. ಸೊ ಯಾಕೋ ಬರ್ತಾ ಬರ್ತಾ ನಮ್ಮ ಗೃಹಲಕ್ಷ್ಮಿ ಈ ಒಂದು ಹಣ ಬಿಡುಗಡೆ ಏನಿದೆ ತುಂಬಾನೇ ಸ್ಲೋ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದ್ರ ನಡುವೆ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಏನು ಏಪ್ರಿಲ್ ಮೇ ತಿಂಗಳ ಹಣವನ್ನ ನಾವು ಕೊಟ್ಬಿಟ್ಟಿದೀವಿ ಅಂತ ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಸೊ ಏಪ್ರಿಲ್ ಮೇ ತಿಂಗಳ ಹಣವನ್ನ ಕೊಟ್ಟಿಲ್ಲ, ಆದ್ರೂ ಕೂಡ ಆ ರೀತಿ ಹೇಳಿದ್ರು. ಇವಾಗ ಬಿಡುಗಡೆ ಮಾಡಿರೋದು ಹಣ ಅವ್ರ ಪ್ರಕಾರ ಜೂನ್ ಜುಲೈ ತಿಂಗಳ ಹಣವನ್ನು, ಈಗ ಜುಲೈ ತಿಂಗಳ ಹಣವನ್ನು ಅವರು ಬಿಡುಗಡೆ ಮಾಡಬೇಕು. ಸೊ ನಮ್ಮ ಪ್ರಕಾರ ಏನಂತ ಅಂದರೆ, ಇವಾಗ ಏಪ್ರಿಲ್ ತಿಂಗಳ ಹಣವನ್ನು ಎರಡು ಸಾವಿರ ಕೊಟ್ಟರು, ಮೇ ತಿಂಗಳ ಹಣವನ್ನು ನಮ್ಮ ಪ್ರಕಾರ ಬಿಡುಗಡೆ ಮಾಡಬೇಕಾಗಿರುವಂಥದ್ದು. ಸೊ ಯಾಕೆ ಫಲಾನುಭವಿಗಳು ಸುಮ್ಮನೆ ಇರ್ತಾರೆ ನಿಜವಾಗ್ಲೂ ಕೂಡ? ಇವಾಗ ಇಷ್ಟು ದಿನ ನೋಡಿದರೆ ಇನ್ಮೇಲೂ ಇದೇ ರೀತಿ ಇವರು ಹೇಳ್ಕೊಂಡು ಹೋಗ್ತಾ ಇದ್ರೆ ಫಲಾನುಭವಿಗಳು ತುಂಬಾನೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಸೊ ಈ ಒಂದು ಯೋಜನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತಾ, ಅಥವಾ ಏನಾದರೂ ಜನಗಳಿಗೆ ಮೋಸ ಮಾಡಿ ಈ ಒಂದು ಯೋಜನೆಯನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾರಾ, ಅಥವಾ ಏಳೆಂಟು ತಿಂಗಳು ಇದೇ ರೀತಿ ಮುಂದೂಡ್ಕೊಂಡು ಹೋಗ್ತಾರಾ ಅನ್ನೋದೇ ಡೌಟ್ ಆಗಿರುವಂಥದ್ದು.
ಮುಂದೆ.
ಯಾವುದೇ ರೀತಿಯಾದಂತಹ ಹೊಸ ಅಪ್ಡೇಟ್ಗಳನ್ನ ಕೊಡ್ತಾ ಇಲ್ಲ, ಹಣನೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಯಾಕೆ ಈ ರೀತಿ ಮಾಡ್ತಾ ಇದೆ ಸರ್ಕಾರ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಒಂದು ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching. Follow for more. Bye bye.